ಅದು ಒನ್ ವೇ ಲವ್ ಸ್ಟೋರಿ. ಇನ್ಸ್ಟಾದಲ್ಲಿ ಪರಿಚಯ ಆಗಿ ಕ್ಯಾಶುಯಲ್ ಮೆಸೇಜ್ ಮಾಡುವಷ್ಟು ಸಲುಗೆಯು ಬೆಳೆದಿತ್ತು. ಆದ್ರೆ ಅದನ್ನೇ ಆ ಭೂಪ ಲವ್ ಅಂದ್ಕೊಂಡ್ಬಿಟ್ಟಿದ್ದ. ಈತನ ಪಾಗಲ್ ಪ್ರೇಮದಿಂದ ಪ್ರಾಣಕ್ಕೆ ಕುತ್ತು ಬಂದಿತ್ತು.
ಇನ್‌ಸ್ಟಾದಲ್ಲಿ ಮೋಹ...ಬೆಳೆದುಬಿಟ್ಟಿತ್ತು ಪ್ರೇಮ. ಒನ್ ವೇ ಲವ್ ಕಹಾನಿ ಆಗ್ಬಿಟ್ಟ ಭಗ್ನ ಪ್ರೇಮಿ. ಒನ್ ವೇ ಲವ್ ತಂದೆ ಬಿಟ್ಟಿತ್ತು ಪ್ರಾಣಕ್ಕೆ ಕುತ್ತು. ಈ ಫೋಟೋದಲ್ಲಿ ಕಾಣ್ತಿದ್ದಾನಲ್ಲ, ಇವನೇ ಕಾರ್ತಿಕ್. ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದ ಮಹಿಳೆಗೆ ಮೆಸೇಜ್ ಮಾಡ್ತಿದ್ದ. ಆಕೆ ಕೂಡ ಅಷ್ಟೇ ಪರಿಚಯ ಆಗಿದ್ದಾನಲ್ವಾ ಅಂತ ನಾರ್ಮಲ್ ಆಗಿ ಮೆಸೇಜ್ ಮಾಡಿದ್ಲು. ಆದ್ರೆ ಈ ಕಾರ್ತಿಕ್ ಮಾತ್ರ ಅದನ್ನ ಲವ್ ಅಂತಾನೆ ಫಿಕ್ಸ್ ಆಗಿಬಿಟ್ಟಿದ್ದ. ಆಕೆಗೆ ಗೊತ್ತಿಲ್ಲದೆ ಒನ್ ವೇ ಲವ್ ಮಾಡಿದ್ದ. ಕಾರ್ತಿಕ್ ಮೆಸೇಜ್ ಹಾಕೋ ಆಕೆಗೆ ಸರಿ ಕಾಣ್ತಿರ್ಲಿಲ್ಲ. ಹೋಗ್ತಾ ಹೋಗ್ತಾ ಪ್ರೀತಿ ಮಾಡುವಂತೆ ಪೀಡಿಸೋದಕ್ಕೆ ಶುರು ಮಾಡಿದ್ದ ಈ ಕಾರ್ತಿಕ್, ನನಗೆ ಮದುವೆಯಾಗಿದೆ, ಸುಮ್ಮನೆ ಸಂಸಾರ ಹಾಳಾಗುತ್ತೆ ಅಂತ ಆ ಮಹಿಳೆ ಹೇಳಿದ್ರು. ಈ ಕಾರ್ತಿಕ್ ಮಾತ್ರ ಆಂಟಿ ಪ್ರೀತ್ಸೆ ಆಂಟಿ ಪ್ರೀತ್ಸೆ ಅಂತ ಗಂಟು ಬಿದ್ದಿದ್ದ. ಕೊನೆಗೆ ಅವಳು ಇವನ್ನ ಅವಾಯ್ಡ್ ಮಾಡಲು ಶುರು ಮಾಡಿದ್ಲು. ಇದನ್ನ ಸಹಿಸಿಕೊಳ್ಳಲು ಆಗದೆ ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ಹಿಂಸೆ ಕೊಡ್ತಿದ್ದ. ಇದರಿಂದ ಫುಲ್ ಅಪ್ಸೆಟ್ ಆದ ಅವಳು ತನ್ನ ತಂದೆಗೆ ವಿಷಯ ಮುಟ್ಟಿಸಿದ್ಲು. ಮಗಳ ಸಂಸಾರ ಹಾಳಾಗುತ್ತೆ ಅನ್ನೋ ಭಯ ಯಾವ ತಂದೆಗೆ ಇರಲ್ಲ ಹೇಳಿ. ಹಾಗಾಗಿ ಕಾರ್ತಿಕ್ನನ್ನ ಮಾತುಕತೆಗೆ ಅಂತ ಎಚ್ ಎ ಎಲ್ಗೆ ಬರುವಂತೆ ಮಹಿಳೆಯ ತಂದೆ ಕರೆಸಿಕೊಂಡಿದ್ರು. ಜೊತೆಗೆ ಏನಕ್ಕೂ ಇರಲಿ ಅಂತ ಅವರ ತಮ್ಮನ ಮಗ ಸತೀಶ್ನನ್ನ ಕೂಡ ಕರೆದುಕೊಂಡು ಬಂದಿದ್ರು. ಮಾತುಕತೆ ಬಳಿಕ ಕಾರ್ತಿಕ್ ನಾನು ಆಕೆಯೊಂದಿಗೆ ಮಾತನಾಡಬೇಕು ಅಂದಿದ್ದ. ಸರಿ ಮಾತಾಡಿ ಇವತ್ತಿಗೆ ಎಲ್ಲವನ್ನೂ ಬಿಟ್ಟು ಬಿಡಬೇಕು ಅಂತ ಹೇಳಿ ಬೈಕ್ನಲ್ಲಿ ಕೂರಿಸಿಕೊಂಡು ಮನೆ ಕಡೆ ಹೊರಟಿದ್ರು. ಈ ವೇಳೆ ಕಾರ್ತಿಕ್ಗೆ ನಮ್ಮಿಬ್ಬರನ್ನ ಇವರು ದೂರ ಮಾಡ್ತಾರೆ ಅನಿಸ್ತೋ ಏನೋ, ಬೈಕ್ನಲ್ಲಿ ಹೋಗ್ತಿರುವಾಗ ಪ್ರಶಾಂತ್ ಕುತ್ತಿಗೆ ಕೊಯ್ದು ಬಿಟ್ಟಿದ್ದ. ಸದ್ಯ ಗಾಯಾಳು ಪ್ರಶಾಂತ್ಗೆ ಐಸಿಯುನಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಅದೇನೇ ಇದ್ರೂ ಸಹ ಪ್ರಕರಣ ಸಂಬಂಧ ಆರೋಪಿ ಕಾರ್ತಿಕ್ನನ್ನ ಬಂಧಿಸಿರುವ ಎಚ್ ಎ ಎಲ್ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಒಟ್ಟಾರೆ ಒನ್ ವೇ ಲವ್ ಒಬ್ಬನ ಪ್ರಾಣಕ್ಕೆ ಕುತ್ತು ತಂದ್ರೆ ಇನ್ನೊಬ್ಬ ಜೈಲು ಸೇರುವಂತಾಗಿದೆ. Ajay Kumar, crime bureau, Guarantee News.